Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಪ್ರಲಾಪಗಳು ಮೂರನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಆತನ ಕೃಪಾ ವರಗಳು ನಿಂತು ಹೋಗವು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ದೇವರ ಕೃಪಾ ವರಗಳು ಅದು ನಮ್ಮನ್ನ ಏನ್ ಮಾಡುವುದಿಲ್ಲ, ಬಿಟ್ಟು ಹೋಗುವುದಿಲ್ಲ, ನಿಂತು ಹೋಗುವುದಿಲ್ಲ. ಅದು ಪ್ರತಿದಿನವೂ ನಮ್ಮನ್ನ ಸಂಧಿಸ್ತಾ ಇರುತ್ತೆ. ಪ್ರೀತಿಯುಳ್ಳ ದೇವ ಜನರೇ, ದೇವರ ಕೃಪೆ, ದೇವರ ಕೃಪಾ ವರಗಳು ಅದು ನಮಗೆ ಅವಶ್ಯವಾಗಿದೆ. ದೇವರ ಕೃಪೆಯು ನಮ್ಮನ್ನ ದೊಡ್ಡ ಗುರಾಣಿಯಂತೆ ಆವರಿಸಿಕೊಳ್ಳುವಂತದಾಗಿದೆ. ದೇವರ ದಯೆ ನಮ್ಮನ್ನ ಪ್ರತಿದಿನವೂ ತುಂಬಿ ನಡೆಸುವಂತದಾಗಿದೆ. ಪ್ರೀತಿಯುಳ್ಳ ದೇವ ಜನರೇ, ನಾವು ದೇವರ ಸಮ್ಮುಖಕ್ಕೆ ಹೋದಾಗ ದೇವರ ಕೃಪೆ ನಮ್ಮಲ್ಲಿ ತುಂಬುವಂತದ ನಾವು ನೋಡಬೇಕು. ಅಪ್ಪ, ನಿನ್ನ ಕೃಪೆಯಿಂದ ನನ್ನನ್ನು ತುಂಬಿಸು ಸ್ವಾಮಿ. ಈ ದಿನದಲ್ಲಿ ಹೊಸ ನಿನ್ನ ಕೃಪಾ ವರಗಳು ನನ್ನ ಮೇಲೆ ಇಳಿದು ಬರಲಿ ದೇವರೇ. ಈ ದಿನದಲ್ಲಿ ನಿನ್ನ ಹೊಸ ಕಾರ್ಯಗಳು ನನ್ನ ಕುಟುಂಬದಲ್ಲಿ ನಡೆಯಲಿ ದೇವರೇ ಎಂದು ಪ್ರಾರ್ಥಿಸುವಾಗ ದೇವರ ಕೃಪಾ ವರಗಳು, ದೇವರ ಅಭಿಷೇಕಗಳು ನಮ್ಮ ಜೀವಿತದಲ್ಲಿ ಕ್ರಿಯೆಗೊಳ್ಳುವಂತದಾಗಿದೆ. ನಮ್ಮನ್ನು ನಾವು ದೇವರ ಕೃಪೆಗೆ ಬಿಟ್ಟುಕೊಡಬೇಕು. ನಮ್ಮನ್ನು ನಾವು ದೇವರ ಕೃಪಾ ವರಗಳಿಗೆ ಒಪ್ಪಿಸಿಕೊಡುವಾಗ ಹೊಸ ಕಾರ್ಯಗಳನ್ನ ನಾವು ನೋಡ್ತೇವೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನು ನೀವು ಸಂಧಿಸ್ರಿ. ನಿನ್ನ ಜನರ ಜೀವಿತದಲ್ಲಿ ದೇವ ನಿನ್ನ ಕೃಪಾ ವರಗಳು ನೆರವೇರಲಿ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.